ಅಮ್ಮ ದಿನೇಶ್ ಅನ್ನೋರು ಹೊಸದಾಗಿ ಬಟ್ಟೆ ಅಂಗಡಿ ಬಟ್ಟೆ ಅಂಗಡಿ ಇಡ್ಬೇಕು ಅಂತಿದ್ದಾರೆ. ಅಂಗಡಿ ಇಟ್ರೆ ಸಕ್ಸಸ್ ಆಗ್ತಾರ, ಮುಂದುವರಿತಾರ, ಬಲಕ್ ಕೊಡು, ಇಲ್ಲ ಏನೋ ತೊಂದರೆ ಆಗುತ್ತೆ ಹಿಡ್ಕೊಡಮ್ಮ. ಬಾ ಬಾ ಬಾ.
ಬರ್ತವೆ ಬೇಡ ಅನ್ಸ್ಬಿಟ್ಟಿತ್ತು, ಸ್ವಲ್ಪ ಪರವಾಗಿಲ್ಲ ನನಗೆ.
ಆ ಭಗವತಿಯ ಕೃಪೆ ಎಲ್ಲರಿಗೂ ಸಿಗಲಿ ಎಂಬುದು ಇದರ ಮುಖ್ಯ ಉದ್ದೇಶ. ಮಹಾ.
ನಾವು ಶಶಿ ಬಿಗ್ ಬಾಸ್ ಶಶಿ ಅವ್ರ ತಾಯಿ ನಾವು. ಬಟ್ಲಳ್ಳಿ, ನನ್ನ ಹೆಸರು ಪದ್ಮ ಅಂತ. ನಾವು ಇದು ನಾಲ್ಕನೇ ವಾರ. ನಮ್ದು ಎಲ್ಲ ಚೆನ್ನಾಗ್ ನಡೀತಿದೆ, ಎಲ್ಲ ಚೆನ್ನಾಗಾಗಿದೆ ಸರ್ ನಮ್ಗುನ. ನಾವೆಲ್ಲ ತುಂಬಾ ಜನ ಬಂದಿದ್ದೀವಿ ಸರ್ ಊರಿಂದ, ನಮ್ಮ ಊರಿಂದನ.
ಇವಾಗ ಏನ್ ಮಾಡ್ತಿದ್ರು ಮೇಡಮ್ ಶಶಿ ಅವರು?
ಶಶಿ ಅವ್ರು ಫಿಲಿಂ ಮಾಡ್ತಾ ಇದಾರೆ ಸರ್. ಫೆಬ್ರವರಿಯಲ್ಲಿ ರಿಲೀಸ್ ಇದೆ ಆ ಮೆಹಬೂಬ್ ಅಂತ. ನೋಡಿ ಸರ್, ಎಲ್ಲ ಇವಾಗ ಪ್ರಮೋಟ್ಸ್ ಮಾಡ್ತಾ ಇದಾರೆ. ಆ ಚೆನ್ನಾಗಿ ಇದಾಗ್ತಾ ಇದೆ ಸರ್ ಅದನ್ನ.
Okay madam,
sugar factory ಒಂದು ಆಲ್ರೆಡಿ ರಿಲೀಸ್ ಆಗಿದೆ ಶುಗರ್ ಫ್ಯಾಕ್ಟ್ರಿ. ಫೆಬ್ರವರಿಯಲ್ಲಿ ಬಂದು ಮೆಹಬೂಬ್ ರಿಲೀಸ್ ಆಗುತ್ತೆ.
okay, thank you.
ಇನ್ನು ಪ್ರೇಮಿಗಳ ಗರಮಕ್ಕೆ ಒಂದು ಅದನ್ನು ಶೂಟಿಂಗ್ ಆಗಿದೆ. ಅದು ಇದಾದ್ಮೇಲೆ ಅದು ರಿಲೀಸ್ ಮಾಡ್ತಾರೆ ಮತ್ತೆ.
Okay madam, ಈ ದೇವಸ್ಥಾನ ಬಂದ್ಮೇಲೆ ನಿಮ್ಗೆ ಏನಾದ್ರು ಬದಲಾವಣೆ ಅನ್ಸಿದೆ ಮೇಡಮ್?
ಹಾ, ಬದಲಾವಣೆ ಆಗಿದೆ ಸರ್. ನಾವ್ ಅನ್ಕೊಂಡಿದ್ದು ಒಂದ್ ಸಕ್ಸಸ್ ಆಗಿದೆ ನಮ್ಗೆ. ಇನ್ನೂ ಒಂದ್ ಎರಡು ಇದೆ ನಮ್ದು. ಇದು ನಾಲ್ಕನೇ ವಾರ, ಒಂದು ಸಕ್ಸಸ್ ಆಗಿದೆ ನಮ್ಗೆ.
Okay madam, thank you.
ನಮಸ್ಕಾರ. ಶ್ರೀ ಕ್ಷೇತ್ರ ಅಮ್ಮ ಶಕ್ತಿ ಪೀಠ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ. ಈ ಒಂದು ಪುಣ್ಯಕ್ಷೇತ್ರ ಸರಿಸುಮಾರು ಮುನ್ನೂರ ಐವತ್ತು ವರ್ಷದ ಇತಿಹಾಸವುಳ್ಳಂತ ಒಂದು ಪುಣ್ಯಕ್ಷೇತ್ರ. ಈ ಒಂದು ಕ್ಷೇತ್ರದಲ್ಲಿ ಜೋಡಿ ಹಾಲದ ಮರ, ಈ ಒಂದು ಕ್ಷೇತ್ರ ಜೋಡಿ ಹಾಲದ ಮರವೆಂದೇ ಪ್ರಸಿದ್ಧಿ ಆಗ್ತಿರುವಂತ ಒಂದು ಪುಣ್ಯಕ್ಷೇತ್ರ. ಏನಪ್ಪಾ ಜೋಡಿ ಹಾಲದ ಮರ ಅಂದ್ರೆ, ಮಾನವ ಜನ್ಮದಲ್ಲಿರುವಂತ ಎಲ್ಲಾ ತರದ ಸಮಸ್ಯೆಗಳಿಗೂ ಈ ಒಂದು ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತೆ.
ಬನ್ನೇರುಘಟ್ಟದಿಂದ ಬರ್ತಾ ಇರೋದು. ನಮ್ಗೆ ಸ್ವಲ್ಪ ಮನೇಲಿ ಪ್ರಾಬ್ಲಮ್ ಇತ್ತು, ಸಾಲ ಸಮಸ್ಯೆ ಸಮಸ್ಯೆ ಇತ್ತು. ಈಗ ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತೆ ಅನ್ಸ್ತಾ ಇದೆ ನಮ್ಗೀಗ. ಇನ್ನೂ ಬರ್ತಾ ಇರ್ಬೇಕು ಅನ್ಸ್ತಾ ಇದೆ ನಮ್ಗೆ.
ನಿಮ್ ಬದಲಾವಣೆ ಕಾಣಿಸ್ತಾ ಇದೆ?
ಒಂದ್ ಸ್ವಲ್ಪ ಕಾಣಿಸ್ತಾ ಇದೆ ಈಗ ನಮ್ಗೆ, ಪರವಾಗಿಲ್ಲ.
ಇದು ಎರಡನೇ ಸರಿ.
ಹ್ಮ್ ಬರ್ತವೆ ಬೇಡ ಅನ್ಸ್ಬಿಟ್ಟಿತ್ತು, ಸ್ವಲ್ಪ ಪರವಾಗಿಲ್ಲ ಈಗ ನಮ್ಗೆ.
ಏನ್ ಪ್ರಾಬ್ಲಮ್ ಆಗಿತ್ತು ಮೇಡಮ್ ಹೇಳ್ಬೋದಾ?
ತುಂಬಾ ಸಾಲ ಸಮಸ್ಯೆ ಇತ್ತು, ಮನ್ಸಿಗೆ ಮೋಸ ಮಾಡಿದ್ರು, ತುಂಬಾ ಸಾಲ ಸಮಸ್ಯೆ ಇತ್ತು. ಈಗ ಪರವಾಗಿಲ್ಲ. ಮನೇಲಿ ತುಂಬಾ ತೊಂದರೆ ಇತ್ತು, ಈಗ ಪರವಾಗಿಲ್ಲ ಸ್ವಲ್ಪ.
ಬದಲಾವಣೆ ಏನಾಗಿದೆ ಅಂತ ಹೇಳ್ಬೋದಾ?
ಸ್ವಲ್ಪ
ಪರವಾಗಿ ನಿಮ್ ನೆಮ್ಮದಿ ಆಗಿದೆ.
ಇನ್ನು ಸ್ವಲ್ಪ ನೆಮ್ಮದಿ ಇದೆ ಮನ್ಸಿಗೆ. ಇನ್ನು ಬರ್ಬೇಕು ಅನ್ಸ್ತಾ ಇದೆ, ಬರ್ಬೇಕು ಅನ್ಸ್ತಾ ಇದೆ.
ಓಕೆ,
ಎಲ್ರಿಗೂ ಅದೇ ಕೇಳ್ಕೊಳ್ಳೋದು, ಬರ್ಲಿ.
ಕಾಯ್ಕೊಂಡಿರ ಒಂಬತ್ತು ವಾರ ಕಟ್ತಾ ಇದ್ರ?
ಹಾ, ಇದು ಒಂಬತ್ತನೇ, ಇದು ಎರಡನೇ ವಾರ, ಒಂಬತ್ತು ವಾರ ಬರ್ಬೇಕು.
ಓಕೆ, ಯಾವ ಟೈಮಲ್ಲಿ ಕಟ್ಟಕ್ಕೆ ಹೇಳಿದ್ರೆ? ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆ, ಯಾವ ಟೈಮ್?
ನೀವು ಯಾವ ಟೈಮಲ್ಲಿ ಬಂದ್ ಕಟ್ಬೋದು.
ನಿಮ್
ಮಂಗಳವಾರ, ಶುಕ್ರವಾರ ಮತ್ತೆ ಅಮಾವಾಸ್ಯೆ ಪೌರ್ಣಮಿಯಲ್ಲಿ ಬಂದ್
ನಿಮ್ ಬಿಲ್ಡಿಂಗ್ ಟೈಮಲ್ಲಿ ಯಾವ ವಾರ ಬೇಕಾದ್ರೂ ಒಂಬತ್ತು ವಾರ ಬಂದು.
ಒಂಬತ್ತು ವಾರ ಕಟ್ಬೇಕು.
ಓಕೆ,
ಮೈನ್ ಅಂದ್ರೆ ಮಂಗಳವಾರ, ಶುಕ್ರವಾರ, ಭಾನುವಾರ ಮತ್ತೆ ಅಮಾವಾಸ್ಯೆ ಪೌರ್ಣಮಿ ಅಲ್ಲಿ ಕಟ್ಬೇಕು.
thank you.
ಈ ಒಂದು ಕ್ಷೇತ್ರದಲ್ಲಿ ಪ್ರತಿ ಹುಣ್ಣಿಮೆ ಹುಣ್ಣಿಮೆ ದಿನ ಲಕ್ಷ್ಮೀ ಕುಬೇರ ಹೇಗ ನಡೀತದೆ. ಈ ದಿನ ಹುಣ್ಣಿಮೆ ಗುರುವಾರ ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಲಕ್ಷ್ಮೀ ಕುಬೇರ ಯಾಗ. ಏನಪ್ಪಾ ಲಕ್ಷ್ಮೀ ಕುಬೇರ ಯಾಗ ಅಂದ್ರೆ, ಮಾನವ ಜನ್ಮದಲ್ಲಿ ನಾವು ಏನೊಂದು ಮಾಡ್ಬೇಕಾದ್ರೂ ಧನ ಬೇಕು, ಅಂದ್ರೆ ಹಣ ಬೇಕು. ಹಣ, ಧನಕ್ಕೆ ಅಧಿಪತಿ ಯಾರು? ಲಕ್ಷ್ಮಿ ಕುಬೇರ. ಇವರ ಅನುಗ್ರಹ ಆಶೀರ್ವಾದ ಇಲ್ದಿದ್ದು ನಾವು ಏನೇ ಮಾಡೋದು ಸಹಿತ ಮುಂದುವರಿಯಕ್ಕೆ ಸಾಧ್ಯವಿಲ್ಲ. ಸಂಪಾದನೆ ಆಗಿದ್ದು ಮನೆಯಲ್ಲಿ ನಿಲ್ಲಲ್ಲ, ದರಿದ್ರ, ಕೊಟ್ಟರಂತ ಸಾಲ ವಾಪಸ್ ಬರಲ್ಲ, ನಮಗೆ ಸಾಲ ಬಾಧೆಗಳಿರ್ತದೆ, ನೆಮ್ಮದಿ ಇಲ್ಲ. ದುಡ್ಡಿದ್ರೆ ಎಲ್ಲ ಇರ್ತದೆ. ಇದೊಂದಿದ್ರೆ, ದುಡ್ಡು ಅನ್ನೋದು ಧನ ಅನ್ನೋದಿದ್ರೆ ನಮ್ಮ ಜೀವನದಲ್ಲಿ ಎಲ್ಲಾ ಭೋಗಭಾಗ್ಯಗಳು ಸಿಗುತ್ತೆ ನಮಗೆ. ಅದಿಲ್ಲ ಅಂದ್ರೆ ನಾವು ನಾಯಿಕಿನ ಕಡೆನೆ, ಯಾರು ಸಹಿತ ಮೂಸ್ ನೋಡೋದು ಕೂಡ ಇಲ್ಲ. ಅದು ನಮಗೆ ಲಭಿಸಬೇಕು, ಅದು ನಮಗೆ ಸ್ಥಿರವಾಗಿ ನಮ್ಮ ಹತ್ರ ಇರಬೇಕಂದ್ರೆ ಇಂತಹ ಒಂದು ಮಹಾಯಾಗಗಳಲ್ಲಿ ನಾವು ಭಾಗವಹಿಸ್ಬೇಕು. ಒಂದು ಯಾಗದಲ್ಲಿ ಭಾಗವಹಿಸೋದ್ರಿಂದ ನಮಗಿರುವಂತ ಸಮಸ್ಯೆಗಳು ದೂರ ಆಗುತ್ತೆ. ಈ ಯಾಗಕ್ಕೆ ಹನ್ನೊಂದು ತಾವರೆ ಹೂವ, ನೂರು ಗ್ರಾಮ್ ಜೇನುತುಪ್ಪ ತಗೊಂಡು ಹೋಮಕ್ಕೆ ಬರ ಬರಂತದ್ದು. ಹೋಮ ಆದ್ಮೇಲೆ ತಾಯಿದು ವಾಗ್ದಾನ ಇರ್ತದೆ. ಯಾವ ರೀತಿಯಪ್ಪ ವಾಗ್ದಾನ ಅಂದ್ರೆ, ಜಗತ್ತಿನಲ್ಲಿ ಯಾರು ದೇ ದೇವರನ್ನ ನೋಡೋದಕ್ಕೆ ಸಾಧ್ಯವಿಲ್ಲ. ಈ ಕ್ಷೇತ್ರದಲ್ಲಿ ನಾವು ತಾಯಿನ ಏನೇ ಆ ತಾಯಿನ ಏನೋ ಒಂದು ಪ್ರಶ್ನೆ ಕೇಳಿದಾಗ ತಾಯಿ ಅದಕ್ಕೆ ಉತ್ತರ ಕೊಡ್ತಾಳೆ. ಯಾವ ರೀತಿಯಪ್ಪ ಅಂದ್ರೆ, ನಮಗೆ ಕೆಲಸ ಆಗುತ್ತೆ ಅಂದ್ರೆ ತಾಯಿ ಬಲಭಾಗಕ್ಕೆ ಉತ್ತರ ಕೊಡ್ತಾಳೆ, ಕೆಲಸ ಆಗಲ್ಲ ಅಂದ್ರೆ ತಾಯಿ ಎಡಭಾಗಕ್ಕೆ ಉತ್ತರ ಕೊಡ್ತಾಳೆ. ಅದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಸಿಬ್ಬಂದಿ ವರ್ಗದವರು ಯಾರು ಸಹಿತ ತಾಯಿನ ಹೆಗಲ ಮೇಲೆ ಇಟ್ಕೊಳ್ಳಲ್ಲ. ಬರಂತ ಭಕ್ತ ಭಕ್ತ ಮಹಾಶಯರು, ಕ್ಷೇತ್ರಕ್ಕೆ ಬರಂತ ಭಕ್ತ ಭಕ್ತಾದಿಗಳು ತಾಯಿನ ಹೆಗಲ ಮೇಲೆ ಇಟ್ಕೊಂಡಂಥದ್ದು. ಅದು ನೀವು ಕಣ್ ಕಣ್ಣಾರೆ ನೋಡಬಹುದು.
ಕೆಟ್ಟಿದ್ರೆ ಒಳ್ಳೇದಾಗುತ್ತಾ, ಬಲಕ್ ಕೊಡ, ಇಲ್ಲ ಕೆಟ್ಟ ಇಲ್ಲ ಏನೋ ಸಮಸ್ಯೆ ಆಗುತ್ತಾ ಎಡ್ಕೊಡ್ತಾಯಿ. ನೋಡ್ಕೊಂಡು ನೋಡ್ಕೊಂಡು ಮಾಡು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಾತರ್ನಮಾಮಿ ಕಮಲೇ ಕಮಲಾಯತಾಕ್ಷಿ ಶ್ರೀ ವಿಷ್ಣುರುತ್ಕಮಲವಾಸಿನಿ ವಿಶ್ವಮಾತಃ ಕ್ಷೀರೋದಜೆ ಕಮಲ ಕೋಮಲ ಗರ್ಭಗೌರಿ ಲಕ್ಷ್ಮೀ ಪ್ರಸೀದ ನಮತಾಂ ಶರಣ್ಯೇ. ಓಂ ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ ಶ್ರೀಂ ಶ್ರೀಯೇ ನಮಃ. ಓಂ ಶ್ರೀಮಾತ್ರೇ ನಮಃ. ಪ್ರಿಯ ಭಗವದ್ ಬಂಧುಗಳೇ, ಶ್ರೀ ವಿಶೇಷವಾಗಿರ್ತಕ್ಕಂತಹ ಶ್ರೀ ಅಮ್ಮ ಶಕ್ತಿ ಪೀಠದಲ್ಲಿ ಪ್ರತಿ ಹುಣ್ಣಿಮೆಯ ರೀತಿಯಲ್ಲೇ ಈ ಹುಣ್ಣಿಮೆಯ ದಿನ ಪುಷ್ಯ ಮಾಸದಲ್ಲಿ ಬರ್ತಕ್ಕಂತಹ ಈ ಗುರುವಾರದಂದು ಬಂದಿರತಕ್ಕಂತಹ ಈ ಪುಣ್ಯವಾಗಿರ್ತಕ್ಕಂತಹ ಹುಣ್ಣಿಮೆಯ ದಿನ ಅಮ್ಮನವರ ಪ್ರೀತ್ಯರ್ಥವಾಗಿ ಸಹಸ್ರ ಕಮಲಗಳಿಂದ ಅಂದ್ರೆ ಸಾವಿರ ಕಮಲದ ಹೂಗಳಿಂದ ಶ್ರೀ ಮಹಾಲಕ್ಷ್ಮಿ ಯಾಗವನ್ನ ಮಾಡಲು ಕ್ಷೇತ್ರದಲ್ಲಿ ಸಂಕಲ್ಪ ಮಾಡಲಾಗಿದೆ. ಈ ಯಾಗದಲ್ಲಿ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಮಹಾಲಕ್ಷ್ಮಿಯ ಪರಿಪೂರ್ಣವಾಗಿರ್ತಕ್ಕಂತಹ ಅನುಗ್ರಹ ಈ ನಮ್ಮ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಜನರಿಗೂ ಕೂಡ ವ್ಯಾಪಿಸಿ ಆ ಭಗವತಿಯ ಕೃಪೆ ಎಲ್ಲರಿಗೂ ಸಿಗಲಿ ಎಂಬುದು ಇದರ ಮುಖ್ಯ ಉದ್ದೇಶ. ಮಹಾಲಕ್ಷ್ಮಿ ಅಂತಂದ್ರೆ ನಾವೇನ್ ಅನ್ಕೊಳ್ತೀವಿ, ಬರೀ ಹಣವೇ ಅನ್ಕೊಳ್ತೀವಿ. ಆದ್ರೆ ಮಹಾಲಕ್ಷ್ಮಿ ಅಂತಂದ್ರೆ ಧನವೂ ಆಕೆಯೇ, ಧಾನ್ಯವೂ ಆಕೆಯೇ, ಸೌಭಾಗ್ಯವೂ ಆಕೆಯೇ, ವಿದ್ಯೆ, ಜ್ಞಾನ, ಶಕ್ತಿ, ಬಲ, ಐಶ್ವರ್ಯ, ವೀರತ್ವ, ಶೌರತ್ವ ಎಲ್ಲವೂ ಕೂಡ ಎಲ್ಲವೂ ಕೂಡ ಆಕೆಯೇ ಆಗಿದ್ದಾಳೆ. ಆದ ಕಾರಣವೇ ಆ ಅಷ್ಟಲಕ್ಷ್ಮಿ ಸ್ತೋತ್ರದಲ್ಲೂ ಕೂಡ ಅಮ್ಮನವ್ರನ್ನ ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ, ಜಯಲಕ್ಷ್ಮಿ, ಗಜಲಕ್ಷ್ಮಿ ಎಂಬುವ ರೀತಿಯಲ್ಲಿ, ಧೈರ್ಯಲಕ್ಷ್ಮಿ ಎಂಬುವ ರೀತಿಯಲ್ಲಿ ನಮ್ಮ ಪ್ರಾಚೀನ ಋಷಿಗಳು ಆ ದೇವಿಯನ್ನ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಅದೇ ಪ್ರಕಾರವಾಗಿ ಈ ಮಹಾಲಕ್ಷ್ಮಿ ಯಾಗವನ್ನ ಮಾಡ್ಲಾಗ್ತದೆ. ಈ ಮಹಾಲಕ್ಷ್ಮಿ ಯಾಗದಲ್ಲಿ ವಿಶೇಷವಾಗಿ ಶ್ರೀ ಸೂಕ್ತ, ಅದೇ ರೀತಿಯಾಗಿ ಅಮ್ಮನವರ ಮೂಲ ಮಂತ್ರ ಹೋಮ, ಬೀಜಾಕ್ಷರ ಸಂಪುಟ ಸಂಪುಟೀಕರಣವಾಗಿರ್ತಕ್ಕಂತಹ ಮಹಾಲಕ್ಷ್ಮಿ ಹೋಮ, ಬೀಜಾಕ್ಷರ ಹೋಮವನ್ನ ಮಾಡಲಾಗುತ್ತೆ. ಅದೇ ರೀತಿಯಾಗಿ ಕನಕಧಾರ ಸ್ತೋತ್ರ, ಶಂಕರ ಭಗವತ್ಪಾದಾಚಾರ್ಯರು ಅನುಗ್ರಹಿಸತಕ್ಕಂತಹ ಆ ಒಂದು ಕನಕಧಾರ ಸ್ತೋತ್ರವನ್ನ, ಶ್ರೀ ಸೂಕ್ತವನ್ನ, ಅದೇ ರೀತಿಯಾಗಿ ದೇವಿ ಭಾಗವತದಲ್ಲಿ ಬರ್ತಕ್ಕಂಥ ದುರ್ಗಾ ಸಪ್ತಶತಿಯಲ್ಲಿ ಬರ್ತಕ್ಕಂಥ ಕೆಲವು ಕೆಲವು ವಿಶೇಷವಾಗಿರ್ತಕ್ಕಂಥ ಮಂತ್ರಗಳಿಂದ ಯಶಸ್ಸು, ಧೈರ್ಯ, ಬಲ, ಜ್ಞಾನ, ಶಕ್ತಿ ಇವೆಲ್ಲವನ್ನು ಅನುಗ್ರಹಿಸುವಂತಹ ಮಂತ್ರಗಳನ್ನ ಶ್ರೀ ಸೂಕ್ತದ ಜೊತೆಯಲ್ಲಿ ಸಂಪುಟೀಕರಣವನ್ನ ಮಾಡಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು ಹಾಗೂ ನಿಮ್ಮ ಸುತ್ತಮುತ್ತ ಇದೇ ತರಹದ ಅದ್ಭುತ ದೇವಾಲಯಗಳಿದ್ದರೆ ಅದರ ಸಂಪೂರ್ಣ ಮಾಹಿತಿಗಳನ್ನ ನಮಗೆ ಇಮೇಲ್ ಮುಖಾಂತರ ಅಥವಾ ಮೊಬೈಲ್ ನಂಬರ್ ಮುಖಾಂತರ ತಿಳಿಸಬಹುದು. ನಮ್ಮ email ID Bombat Kannadiga at Gmail dot com, mobile number ಏಳು ಎಂಟು ಒಂಬತ್ತು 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 ಮೂರು ಮೂರು ಎರಡು ಎರಡು.
Bombat Kannadiga ಈ ಒಂದು ಟಿವಿ ವಾಹಿನಿಯವರಿಗೆ ನಮ್ಮ ಮನಸ್ಫೂರ್ತಿಯಾಗಿ ಅವ್ರಿಗೆ ವಂದನೆಗಳು ಹೇಳ್ತೀನಿ.